ಪರಿಚಯ.
ನಮಸ್ಕಾರ, ನಾನು ನಿಮ್ಮ ರಣವ್ ಕ್ಷೀರ್ಸಾಗರ್. ಆ, ಯುವ ಚಿತ್ರದಲ್ಲಿ ಖಳನಾಯಕ ನಟನಾಗಿ ನಾನೊಂದು ಪಾತ್ರ ಮಾಡಿದ್ದೀನಿ. ಆ, ನಾನೊಬ್ಬ ನಟ. ನಾನು ಆ, ಚಿತ್ರರಂಗಕ್ಕೆ ಬರೋಕ್ಕಿಂತ ಮುಂಚೆ ನಾನು ಅಭಿನಯ ತರಂಗದಲ್ಲಿ ಥಿಯೇಟರ್ ಮಾಡಿದ್ದೀನಿ, ಅಂದರೆ ನಾಟಕಗಳು ಮಾಡಿದ್ದೀನಿ, ಹಲವಾರು ಬೀದಿ ನಾಟಕಗಳು ಮಾಡಿ. ಆಮೇಲೆ ಉಷಾ ಭಂಡಾರಿ ಮೇಡಮ್ ಅವರ ಆಪ್ ಇನ್ಸ್ಟಿಟ್ಯೂಟಲ್ಲೂ ಆ್ಯಕ್ಟಿಂಗ್ ಮಾಡಿ, ಆ್ಯಕ್ಟಿಂಗ್ ಕಲಿಕೆ ಮಾಡಿ, ಫೈನ್ ಟ್ಯೂನ್ ಮಾಡಿಕೊಂಡು ಅಲ್ಲಿಂದ ನಾವು ಯುವರತ್ನ ಚಿತ್ರದಿಂದ ನಾನು ನಟನಾಗಿ ಫಸ್ಟ್ ಚಿತ್ರ ಮಾಡಿದ್ದು. ಅದರ ಮುಂಚೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದ್ದೆ. ಆ, ಸಾಧು ಸರ್ ಅವರ ಮಗ ಸುರಾಗ್ ಎಸ್ ಅವ್ರ ಜೊತೆ ನಾವು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಪ್ರೀ ಪ್ರೊಡಕ್ಷನ್ ವರ್ಕ್ ಕೆಲಸ ಮಾಡಿದ್ದೆ. ಅದಾದಮೇಲೆ ನಂದಕಿಶೋರ್ ಸರ್ ಜೊತೆ ಮಂಜಣ್ಣ ಕೆ ಮಂಜು ಸರ್ ಅವರ ಇದರಲ್ಲಿ ರಾಣಾ ಚಿತ್ರದಲ್ಲಿ ಒಬ್ಬ ಅಸೋಸಿಯೇಟ್ ಆಗಿ ಕೆಲಸ ಮಾಡಿದ್ದೆ, ಶ್ರೇಯಸ್ ಮಂಜು ಹೀರೋ ಅವರ ಚಿತ್ರದಲ್ಲಿ. ಅದಾದಮೇಲೆ ನಟನೆಗೆ ಬಂದರೆ ಯುವರತ್ನ ನನ್ನ ಮೊದಲನೇ ಚಿತ್ರ. ಯುವರತ್ನದಲ್ಲಿ ಒಬ್ಬ ಸ್ಟೂಡೆಂಟ್ ಪಾತ್ರ ಮಾಡಿದ್ದೆ. All thanks to Santosh sir, Hombale films ಹಾಗೂ ಪವರ್ ಸ್ಟಾರ್.
ಈ ಪವರ್ ಸ್ಟಾರ್ ಅಂತೇಳಿ ಅವರೇ ಹೇಳ್ಬಿಟ್ರು. ಈ ಪವರಿಸಮೇ ಎಲ್ಲ ಅನ್ನೋ ರೀತಿಯಲ್ಲಿ ಯುವ ಫಿಲಿಮ್ನಲ್ಲಿ ಪವರ್ ಪ್ಯಾಕ್ ಅನ್ನೋ ರೀತಿಯಲ್ಲಿ ಆ್ಯಕ್ಷನ್ ಸೀನ್ಸ್ ಇದಾವೆ. ಆ ಆ್ಯಕ್ಷನ್ ಸೀನ್ಸ್ಗೆ ನಿಮ್ಮನ್ನು ಯಾವ ರೀತಿ ತಯಾರಿ ಮಾಡಿದ್ರಂತ ಫೈಟ್ ಮಾಸ್ಟರ್?
ಸರ್, ನಾನು ಯುವ ಸರ್ ಸೆಲೆಕ್ಷನ್ ಪ್ರೋಸೆಸ್ ಆಗಿತ್ತಲ್ಲ ಸರ್, ಸೆಲೆಕ್ಷನ್ ಆಗಬೇಕಾದ್ರೇ ನೀವು ಈ ಥರ ಕೃಪಾಲ್ ಅನ್ನೋ ಕ್ಯಾರೆಕ್ಟರ್ಗೆ ಸೆಲೆಕ್ಟ್ ಆಗಿದ್ದೀರಾ ಅಂತ ಹೇಳಿದರು. ಸೊ ಅವಾಗ ಯುವ ಸರ್ ಆಪೋಸಿಟ್ ಅಂದರೆ ಅವ್ರದ್ದು ವಿಡಿಯೋ ನೋಡಿದ್ದೆ ಸರ್ ನಾನು. ಆ, ಸಖತ್ ಪ್ರಿಪ್ರೇಷನು, ಸರಿಯಾಗಿ ಪರ್ಫೆಕ್ಟಾಗಿ ರೆಡಿಯಾಗಿ ಬಂದಿದ್ರು. ಅವಾಗ ನಾವು ಒಂಚೂರು ಪ್ರಿಪ್ರೇಷನ್ ಮಾಡ್ತಿದ್ವಿ. ಜೊತೆಗೆ ನಾನು ಸ್ಟಂಟು, ಜಿಮ್ನಾಸ್ಟಿಕ್ಸು, ಫೈಟು, ಆಮೇಲೆ ಇಂಥದ್ದೆಲ್ಲ ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಮೇಲೆಲ್ಲ ಕಾನ್ಸಂಟ್ರೇಟ್ ಮಾಡಿ ಜಿಮ್ಮೆಲ್ಲ ರೆಗ್ಯುಲರ್ ಆಗೇ ಮಾಡ್ತಿದ್ವಿ. ಸೊ ಹಾಗಾಗಿ ಇದೆಲ್ಲ ಪ್ರಿಪ್ರೇಷನ್ ನಡೀತಿತ್ತು. ಜೊತೆಗೆ ಆ್ಯಡೆಡ್ಡು ಅರ್ಜುನ್ ಮಾಸ್ಟ್ರು. ಆ ಮಾಸ್ಟ್ರು ಬಂದು ಅವರೇ ಎಲ್ಲ ಫೈಟ್ ಕಂಪೋಸ್ ಮಾಡಿದ್ರಿಂದ ಅವರು ಫಸ್ಟೇ ಒಂದು ಟ್ಯಾಬಲ್ಲಿ ತ್ರೀ ಡಿ ಎಲ್ಲ ಒಂದು ವಿಡಿಯೋ ತೋರಿಸಿದ್ರು. ಹಿಂಗೆ ಬರುತ್ತೆ, ನೀವು ಹಿಂಗೆ ಆ್ಯಕ್ಷನ್ ಮಾಡಬೇಕಾದ್ರೆ ನೀವು ಹಿಂಗೆ ಫಾಲಿಂಗ್ ಇರುತ್ತೆ ಅಂತೆಲ್ಲ ತ್ರೀ ಡಿ ಎಲ್ಲ ತೋರಿಸ್ಬಿಟ್ಟಿದ್ರು. ನಾವು ಲೈವ್ ಹೋದಾಗ ವಿತ್ ಅಲ್ಲಿ ಪ್ರಾಪರ್ಟೀಸ್ ನಮಗೆ ಮಾಡಿಸಿದ್ರು ಸರ್. ಬಟ್ ಪ್ರಿಪ್ರೇಷನ್ ಚೆನ್ನಾಗಿ ಮಾಡಿದ್ರು ಅರ್ಜುನ್ ಮಾಸ್ಟ್ರು.
ಈ ಫೈಟ್ ಮಾಸ್ಟ್ರು ಫೈಟಿಂಗ್ ಹೇಳ್ಕೊಡೋ ಟೈಮಲ್ಲಿ ಅಥವಾ ನೀವು ಪ್ರಾಕ್ಟಿಕಲ್ ಆಗಿ ಮಾಡೋ ಟೈಮಲ್ಲಿ ಒಂದಿಷ್ಟು ಏಟ್ಗಳು ಬೀಳ್ತವೆ, ಮಾಡಬೇಕಾ ಮಾಡಬಾರ್ದಾ ಅಂತೇಳಿ ಒಂದಿಷ್ಟು ಜಾಸ್ತಿ ಆ್ಯಕ್ಷನ್ ಸೀನ್ಸ್ ಇದ್ದಾಗ ಆ ಟೈಮಲ್ಲಿ ನಾನು ಮಾಡಬಲ್ಲೆ ಅಂತೇಳಿ ಏನಾದರೂ ಅಥವಾ ಮಾಡೋಕ್ಕಾಗಲ್ಲ ಸರ್, ಇನ್ನೂ ಏನಾದರೂ ನಾನು ಟ್ರೈ ಮಾಡ್ತೀನಿ ಅನ್ನೋದು ನಿಮ್ಮ ಸಜೆಷನಿಂದ ಅಲ್ಲ ಅವ್ರ ಸಜೆಷನಿಂದ?
ಸರ್, ಏನು ಗೊತ್ತಾ, ಇವಾಗ ಒಬ್ಬ ಹಸುಕೊಂಡಿರುವಂಥ ವ್ಯಕ್ತಿಗೆ ಹಸುವಾಗ್ತಿರುತ್ತಲ್ಲ, ಅವ್ನಿಗೆ ನೀವು ಬಂದ್ಕೊಟ್ರೆ ತಿಂತೀಯ ಅಂದ್ರೆ ತಿಂತೀನಿ ಸರ್ ಅಂತೀವಿ. ನೀವು ಬಿರಿಯಾನಿ ಕೊಟ್ರೆ ತಿಂತೀಯ ಅಂದ್ರೆ ಅದು ತಿಂತೀವಿ ಸರ್ ಅಂತಾರೆ. ನಿಂಗೆ ನೆನ್ನೆದ ಅನ್ನ ಚಿತ್ರಾನ್ನ ಮಾಡಿದೀವಿ ತಿಂತೀಯ ಅಂದ್ರೂ ತಿಂತೀವಿ. ಸೊ ಹಾಗಾಗಿ ನಮ್ಗೆ ಏನೇ ಕೊಟ್ಟರು ಮಾಡ್ತೀವಿ ಸರ್, ಏನಾದ್ರೂ ಪರವಾಗಿಲ್ಲ ಮಾಡೋಣ ಅನ್ನೋ ಮೈಂಡ್ ಸೆಟ್ಟಲ್ಲಿ ಇದ್ವಿ. ಬಟ್ ಒಳ್ಳೆ ಸೇಫ್ಟಿ ಎಲ್ಲ ತಗೊಂಡು ತುಂಬಾ ಚೆನ್ನಾಗಿ ಮಾಡಿಸಿದ್ರು ಸರ್.
ಎಸ್, ಯಾಕಂದರೆ ಮೊದಲು
ರಿಸ್ಕಿ ಶಾಟ್ಸು ಇತ್ತು, ವೆರಿ ರಿಸ್ಕಿ ಶಾಟ್ಸ್ ಇತ್ತು.
ಸ್ವಲ್ಪ ಕೆಲವು ಚಿಕ್ಕ ಪುಟ್ಟ ಇಂಜುರೀಸ್ ಎಲ್ಲ ಆಗಿತ್ತು, ಬಟ್ ಎಲ್ಲ ಅದು ಪಾರ್ಟ್ ಆಫ್ ಲೈಫ್ ಸರ್. ಅದು ನೀವು ಅಂತ ದೊಡ್ಡ ಆಕ್ಷನ್ ಸೀಕ್ವೆನ್ಸ್ ಮಾಡಬೇಕಾದ್ರೆ ಅದು ರಿಯಲಿಸ್ಟಿಕ್ ಆಕ್ಷನ್ ಸೀಕ್ವೆನ್ಸ್ ಅಲ್ಲಿ ಸ್ವಲ್ಪ ಸ್ಟೈಲಿಸ್ಟ್ ಆಗಿ ಮಾಡಿದ್ದಾರೆ. ಸೊ ಅದು ಮಾಡಬೇಕಾದ್ರೆ ಇದ್ದಿದ್ದೆ ರಿಸ್ಕ್ ಇದ್ದಿದ್ದೆ, ರಿಸ್ಕ್ ಇಲ್ಲದೆ ಯಾವ ಜೀವನನೂ ಇಲ್ಲ ಸರ್. ರಿಸ್ಕ್ ಇದ್ರೇನೆ ನಿಮಗೆ ಮುಂದೆ ಪ್ರತಿಫಲ ಸಿಗುತ್ತೆ.
ಎಸ್,
ಹಂಗಾಗಿ
ಫಸ್ಟ್ ಡೇ ನಾವು ಥಿಯೇಟ್ರಿಗೆ ಹೋದಾಗ ಫಿಲಿಮ್ ನೋಡ್ತಾ ಇದ್ದೀವಿ, ಹಂಗೆ ಆ್ಯಕ್ಷನ್ ಸೀನ್ಗಳು ಓಪನ್ ಆಗ್ತಾ ಇದೆ. ಆವಾಗ ನಿಮ್ಮ ಹೇರ್ ಸ್ಟೈಲ್ ನೋಡ್ತಾರೆ, ಏ ಯಾರು ಗುರು ಇವರು, ಯಾವ ಥರ ಇದೆಯಲ್ಲ ಈ ಸ್ಟೈಲು, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಹೊಸ ರೀತಿ ಕಾಣ್ತಾ ಇದೆ ಹೇರ್ ಸ್ಟೈಲು, ವಿಲನ್ಗೆ ಈ ರೀತಿ ಮಾಡಿದ್ದಾರೆ. ನಾವು ಕೆ ಜಿ ಎಫ್ ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ನೋಡಿದ್ದೀವಿ ವಿಲನ್ಗಳಿಗೆ. ಈಗ ನಿಮ್ಮ ಹೇರ್ ಸ್ಟೈಲ್ ಬಗ್ಗೆ ಬೇರೆಯವ್ರು ಏನಾದರೂ ಒಂದು ಕಾಮೆಂಟ್ಗಳ ಮೂಲಕ ಏನಾದ್ರು ಹೇಳಿದ್ದುಂಟಾ ಅಥವಾ ನೇರವಾಗಿ ಹೇಳಿದ್ದುಂಟಾ?
ಸರ್ ತುಂಬಾ ಜನ ಇಷ್ಟಪಟ್ಟಿದ್ದಾರೆ ಹೇರ್ ಸ್ಟೈಲ್ನ, ತುಂಬಾ ಚೆನ್ನಾಗಿದೆ, ಸಕ್ಕತ್ತಾಗಿದೆ ಹೇರ್ ಸ್ಟೈಲು ಅಂತೆಲ್ಲ ಹೇಳ್ತಿದ್ದಾರೆ ತುಂಬಾ ಜನ.
ಹ್ಞೂ
ಸರ್ ಅದೇ ಇದನ್ನ ಮುಂಚೆನೆ ಪ್ರಿಪೇರ್ ಮಾಡಿಕೊಂಡು ಇದು ಮಾಡಿದ್ದು. ಒಂದು ಯಾವುದೋ ಒಂದು ಫೋಟೋ ತಗೊಂಡಿದ್ದೆ ಗೋವಾಗೆ ಹೋಗಿದ್ದಾಗ ಶೂಟಿಗೆ, ಒಂದು ಹೇರ್ ಸ್ಟೈಲ್ ಮಾಡಿದ್ದೆ ಬೇರೆ ಶೂಟಿಗೆ ಹೋಗಿದಾಗ. ಸೊ ಅದನ್ನ ತೋರಿಸಿದ್ವಿ, ಟೀಮ್ ಅವ್ರು ಇದನ್ನ ಸ್ವಲ್ಪ ಏನಾದ್ರು ಟ್ಯೂನ್ ಮಾಡ್ಬೋದಾ ಅಂತೇಳಿ, ಯಾವ ಥರದ ಹೇರ್ ಸ್ಟೈಲ್ಗಳಿದೆ, ಬ್ರೇಡಿಂಗಲ್ಲಿ ಯಾವ ಥರದ ಬ್ರೇಡಿಂಗ್ ಇದೆ ಅಂತೆಲ್ಲ ಹೇಳಿ ಅದ್ರ ಬಗ್ಗೆ ರಿಸರ್ಚ್ ಮಾಡಿ, ಯೂನಿಕ್ನೆಸ್ ಬೇಕಲ್ಲ ಸರ್, ಯಾಕಂದ್ರೆ ಜನರು ಬಂದು ನಾನು ನೋಡ್ತಿದ್ದಾರೆ, ಏನಾದರೂ ಯೂನಿಕ್ನೆಸ್ ಕೊಟ್ರೇನೆ ಅವ್ರು ಇಷ್ಟಪಡೋದು, ಹೊಸದೇನಾದ್ರೂ ಕೊಟ್ರೇನೆ ಅವರು ಇಷ್ಟಪಡೋದು. ಸೊ ಹಂಗಾಗಿ ಹೊಸ ಹೇರ್ ಸ್ಟೈಲ್ ಇದು ಆಫ್ರಿಕನ್ ಕಾನ್ರೋಸ್ ಅಂತ.
ಎಸ್.
ಸೊ ಆಫ್ರಿಕನ್ಸೇ ಬ್ರೇಡ್ ಮಾಡೋದು ಇದನ್ನು, ಆಫ್ರಿಕನ್ಸ್ ಇಲ್ಲ ಫ್ರೆಂಚ್.
ಸೊ ಈ ಈ ಐಡೆಂಟಿಫೈ ಏನಾಗ್ತಾ ಇದೆ ಸರ್, ನಿಮ್ಮ ಹೇರ್ ಸ್ಟೈಲಿಂದ ಓ ಯುವ ವಿಲನ್ ಯುವ ವಿಲನ್ ಅನ್ನೋ ರೀತಿಯಲ್ಲಿ ಹೋಗ್ತಾ ಇದೆ ಹೊರಗಡೆ ಟಾಕು.
ಹೌದು ಹೌದೌದು
ಹಾಗಾಗಿ ಈಗ ಯುವರಾಜ್ ಕುಮಾರ್ ಅವರಲ್ಲಿ ಅವಾಗ ಸೆಟ್ಟಲ್ಲಿ ಫೈಟ್ ಅಥವಾ ಏನೋ ಆ್ಯಕ್ಷನ್ ಸೀನ್ಸ್ ಅಥವಾ ಯಾವ್ಯಾವ ಟೈಮಲ್ಲಿ ಯುವ ಅವರು ಹೇಗಿರ್ತಿದ್ರು ನಿಮ್ಮ ಜೊತೆ ಅಂತ, ನೀವು ಪರ್ಸನಲ್ ಆಗಿ ನಿಮ್ಮ ಜೊತೆಯಲ್ಲಿ?
ಸರ್. ಅವರಂತ ಆರ್ಟಿಸ್ಟ್ ಸಿಗೋದಕ್ಕೆ ಪುಣ್ಯ ಮಾಡಿರ್ಬೇಕು ಸರ್. ಅವರು ಎಷ್ಟು ಕಂಫರ್ಟ್ ಮಾಡ್ತಾರೆ ಅಂದ್ರೆ ಯಾರೇ ಆ್ಯಕ್ಟರ್ ಆಗಿರಲಿ ಸರ್, ನಾನೇ ಆಗಿರಲಿ, ಬೇರೆ ಆರ್ಟಿಸ್ಟ್ ಆಗಿರಲಿ, ಎಲ್ಲರಿಗೂ ತುಂಬ ಕಂಫರ್ಟ್ ಮಾಡೋರು. ಆಮೇಲೆ ಏನಂದ್ರೆ ಸರ್, ಅವರು ಅವರು ಫಸ್ಟ್ ಮೂವಿ, ಬಟ್ ಯಾವತ್ತೂ ಫಸ್ಟ್ ಮೂವಿ ಅನ್ಸಲ್ಲ.
ಎಸ್.
ನೀವು ಸ್ಕ್ರೀನ್ ಮೇಲೆ ನೋಡಿದ್ರೆ ಅವ್ರು ಫಸ್ಟ್ ಮೂವಿ ಅಂತ ನಿಮ್ಗೆ ಅನ್ಸಲ್ಲ. ಆ ಫಿನಿಶಿಂಗು, ಆ ಡ್ಯಾನ್ಸು, ನಂಚಾಕ್ ಇದೆಲ್ಲ, ನಂಚಾಕು ಫಿನಿಶಿಂಗು ಎಷ್ಟು ಎಕ್ಸ್ಪರ್ಟ್ ಥರ ಒಂಥರ ಫಿಯರ್ಲೆಸ್ ಆಗಿ ಒಂದು ರೇಂಜಲ್ಲಿ ಮಾಡಿದ್ದಾರೆ.
ಹಾಂ ಹಾಂ
ಸೊ ಹಂಗಾಗಿ ನಮಗೂ ಅದು ಸ್ವಲ್ಪ ಸಹಾಯ ಆಗ್ತಿತ್ತು ಸರ್. ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ ಸರ್ ಅವರು. ಅವರು ಸಂತೋಷ್ ಸರು, ಹೊಂಬಾಳೆ ಚಿತ್ರ ತಂಡ, ವಿಜಯ್ ಸರು ಮತ್ತು ಯುವ ಸರ್, ಇವ್ರು ಇಲ್ಲದೆ ನಮ್ಗೆ ಆ ಪಾತ್ರ ಬರೋಕ್ಕೆ ಚಾನ್ಸೇ ಇಲ್ಲ ಸರ್. ಮೇಜರ್ಲಿ ಡೈರೆಕ್ಟರ್ ಆ ಪಾತ್ರನ ಬರೆದ್ರು, ಆ ಪಾತ್ರಕ್ಕೆ ಏನೇನು ಬೇಕಾಗುತ್ತೆ ಅದಕ್ಕೆ ರಿಕ್ವೈರ್ಮೆಂಟು ಪೂರೈಸ್ಕೊಟ್ಟಿದ್ದು ಪ್ರೊಡಕ್ಷನ್ ಹೌಸು.
ಎಸ್.
ಆಮೇಲೆ ಸರ್ ಒಬ್ಬರು ಹೀರೋ ಮುಂದೆ ಒಬ್ಬ ನಿಂತ್ಕೊಳ್ಬೇಕು ಅಂದರೆ ಆ ಹೀರೋಗೂ ಆ ಇದಿರ್ಬೇಕು ಸರ್, ಒಂದು ಕಂಫರ್ಟ್ ಝೋನ್ ಇರಬೇಕು ಆ್ಯಕ್ಟಿಂಗ್ ಮಾಡೋದಕ್ಕೆ.
ಹಾಂ,
ಸೊ ಹಂಗಾಗಿ ಮೂರು ಜನರ ಒಪ್ಪಿಗೆಯೊಂದಿಗೆ ನಾವು ಈ ಚಿತ್ರಕ್ಕೆ ಬಂದಿರೋದ್ರಿಂದ ಈ ಮೂರು ಜನರಿಗೂ, ಹೊಂಬಾಳೆ ಚಿತ್ರತಂಡಕ್ಕೆ, ವಿಜಯ್ ಸರ್ಗೆ, ಸಂತೋಷ್ ಸರ್ಗೆ, ಇಡೀ ಡೈರೆಕ್ಷನ್ ಟೀಮು ಸಾಗರಣ್ಣ, ಅರುಣ್ ಸರು, ಅಕ್ಷಯ್, ಲಿಖಿತ್, ಸುನಿಲ್ ಸರ್, ಗೌತಮಣ್ಣ ಎಲ್ಲರಿಗೂ ತುಂಬಾ ಧನ್ಯವಾದ. ಜೊತೆಗೆ ಯುವರಾಜ್ ಸರ್, ಅವರ ಫ್ಯಾಮಿಲಿ ಹಾಗೂ ಇಡೀ ಕುಟುಂಬಕ್ಕೆ ನಾನು ಎಂದೆಂದಿಗೂ ಚಿರಋಣಿ ಸರ್.
ಯುವ ಅವ್ರನ್ನ ನೋಡಿದ್ದೀರಿ, ಅಪ್ಪು ಅವ್ರನ್ನ ನೋಡಿದ್ದೀರಿ, ಇಬ್ಬರಲ್ಲಿ ಏನು ಕಂಪೇರ್ ಮಾಡ್ತೀರಂತ?
ಸರ್, ಅವ್ರ ಆ್ಯಕ್ಟಿಂಗು ಸಿನಿಮಾ ನೋಡಿದ್ರೆ ನಿಮ್ಮ ಮುಂದೆ ಗೊತ್ತಾಗುತ್ತೆ, ಯುವ ಸರೇ ಬೇರೆ ಸ್ಟೈಲು, ಅಪ್ಪು ಸರೇ ಬೇರೆ ಸ್ಟೈಲು, ಯೂನಿಕ್ನೆಸ್ ಇದೆ ಇಬ್ಬರಲ್ಲೂ.
ಎಸ್.
ಆದ್ರೆ ಏನಂದ್ರೆ ಫಿನಿಶಿಂಗ್ ಇದೆಯಲ್ಲ, ಅವು ವಿಸಿಲ್ ಹೊಡಿಬೇಕು ಅನ್ಸುತ್ತೆ. ಇಬ್ರಿಗೂ ಕಾಮನ್ ಏನಂದ್ರೆ ವಿಸಿಲ್ ಹೊಡಿಬೇಕು ಅನ್ಸುತ್ತೆ ಇಬ್ರದ್ದು ಫಿನಿಶಿಂಗಲ್ಲೂ. ಕ್ಯಾರೆಕ್ಟರ್ ವೈಸ್ ಬಂದ್ರೆ sir, both are very humble, very down to earth. ಅಂದ್ರೆ ತುಂಬಾ ಸಿಂಪಲ್ಲು. ಅಪ್ಪು ಸರ್ ಅಷ್ಟೇ, ನಮ್ಮ ಜೊತೆ ಇದ್ದಾಗ ಅಪ್ಪು ಸರ್ ಪಕ್ಕದಲ್ಲಿ ನಡ್ಕೊಂಡು ಹೋಗ್ತಿರ್ತಾರೆ. ಆಮೇಲೆ ಈ ಬೇರೆಯವರೆಲ್ಲ ದೂಕೊಂಡು ಹೋದಾಗ್ಲೇ ಅಪ್ಪು ಸರ್ ಅಂತ ಗೊತ್ತಾಗೋದು. ಅವ್ರು ತುಂಬಾ ಸಿಂಪಲ್ ಆಗಿ ಹಂಬಲ್ ಆಗಿರ್ತಾರೆ. ನಮಗೆ ಅವ್ರ ಜೊತೆ ಮೀಟ್ ಮಾಡೋಕ್ಕಿಂತ ಮುಂಚೆ ಅಪ್ಪಾ ಪವರ್ ಸ್ಟಾರು ಅಲ್ಲ, ಮೀಟ್ ಮಾಡಿದ್ಮೇಲೂ ಆ ಪವರ್ ಸ್ಟಾರ್ ಅನ್ನೋದಿದೆ. ಇವತ್ತಿಗೂ ನಾನು ಹೇಳಿದ್ದು ಅದೇ ಪವರ್ ಸ್ಟಾರ್ ಆಶೀರ್ವಾದ ಅಂತ. ಬಟ್ ಸರ್, ಅವ್ರು ಯಾವತ್ತೂ ಆ ಥರ ನಡ್ಕೊಂಡಿಲ್ಲ.
ಈಗ ಡೈರೆಕ್ಟರ್ ಸರ್ ಸಂತೋಷ್ ಆನಂದರಾಮ್ ಸರ್, ಅವ್ರ ಬಗ್ಗೆ ಏನಂತ ಹೇಳ್ತಾರೆ?
ಸರ್, ನನ್ನ ಮೊದಲನೇ ಗುರು ಸರ್ ಸಾಯಿಬಾಬಾ ಭಕ್ತ ನಾನು.
ಓಹೋ.
ಅದು ಬಿಟ್ಟರೆ ಸಂತೋಷ್ ಸರೇ ನಮ್ಮ ಮೊದಲನೇ ಗುರು. ಅವ್ರು ನಮ್ಗೆ ಯುವರತ್ನದಲ್ಲೂ ಚಾನ್ಸ್ ಕೊಟ್ಟಿದ್ದಾರೆ ಸರ್. ನಾಳೆ ದಿನ ನಾನು ಎಂಥ ದೊಡ್ಡ ಪಾತ್ರ ಮಾಡಿದ್ರು ಅಪ್ಪು ಸರ್ ಜೊತೆ ಮಾಡೋದಕ್ಕೆ ಅವಕಾಶ ಕೊಟ್ಟಿರೋದು ಸಂತೋಷ್ ಸರೇ ಸರ್.
ಎಸ್
ನನ್ನ ಲೈಫ್ ಟೈಮಲ್ಲಿ ಯಾರು ಎಷ್ಟು ಕೋಟಿ ಹಾಕಿ ಸಿನಿಮಾ ಮಾಡಿದ್ರು ಅಪ್ಪು ಸರ್ ಜೊತೆ ಮಾಡೋಕ್ಕಾಗಲ್ಲ ನಾನೀಗ. ಸೊ ಹಾಗಾಗಿ ಅವ್ರ ಜೊತೆ ಮಾಡೋಕ್ಕೆ ಚಾನ್ಸ್ ಕೊಟ್ಟಿದ್ದ ಸಂತೋಷ್ ಸರ್ ಹಾಗೂ ಇಡೀ ತಂಡ, ಅದೇ ತಂಡ ಹಂಗೆ ಇದೆ ಅವರ ಡೈರೆಕ್ಷನ್ ಟೀಮ್. ಸೊ ಇಡೀ ತಂಡಕ್ಕೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ Santosh sir dynamic director sir. ನೀವು ಅಲ್ಲಿ ಏನು ರೇಜ್ ನೋಡ್ತಿದ್ದೀರಾ ಅದು ಡೈರೆಕ್ಟ್ರಲ್ಲಿ ರೇಜ್ ಇದ್ರೇನೆ ಸ್ಕ್ರೀನ್ ಮೇಲೆ ರೇಜ್ ಬರೋದು.
ಎಸ್ ಎಸ್.
ಸೊ ಅವರು ಸಂತೋಷ್ ಸರ್ ಡೈನಮಿಕ್ಕು, ಸೆಟ್ಟಲ್ಲೂ ಅಷ್ಟೇ ಸರ್, ಕೆಲಸ ಹಿಂಗೆ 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 ಆಗ್ತಿತ್ತು ಸರ್.
ಹಾಂ.
ಸೊ ಅವ್ರ ಜೊತೆ ವರ್ಕ್ ಮಾಡೋ ಮಜಾನೇ ಬೇರೆ sir.
ಈಗ ಸರ್, ಸೆಟ್ಟಲ್ಲಿ ಇರೋದಕ್ಕೂ ಹೊರಗಡೆ ಇರೋದಕ್ಕೂ ಭಾಳ ವ್ಯತ್ಯಾಸ ಇರುತ್ತೆ. ಆ ರೀತಿಯಲ್ಲಿ ಡೈರೆಕ್ಟರ್ ಇವ್ರು ಹೇಗೆ ಅಂತ?
Sir, Santosh sir twenty four bar seven cinema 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 cinema.
ಹ್ಞೂ. ಹಾಂ ಹಾಂ ಹಾಂ.
ಅವರು ಸೆಟ್ಟಲ್ಲಿದ್ದಾಗಲೂ ಆ ಸಿನಿಮಾ ಬಗ್ಗೆ ಯೋಚನೆ ಮಾಡ್ತಾರೆ. ಸೆಟ್ ಈಚೆ ಹೋದ್ರೂ ಅವರು ಅವ್ರು ಸರ್ ಶುಕ್ರವಾರ ಯಾವ ಸಿನಿಮಾ ರಿಲೀಸ್ ಆಗಿರುತ್ತೆ ಹೋಗೇ ಹೋಗ್ತಾರೆ ಸರ್. ಅದು ಒಬ್ಬ ಒಳ್ಳೆ ಡೈರೆಕ್ಟರ್ ಲಕ್ಷಣ ಅಂತ ನನಗನ್ಸುತ್ತೆ. ಇವಾಗ ಅವರು ಸ್ಟಾರ್ ಡೈರೆಕ್ಟರ್ ಸರ್.
ಹಾಂ ಹಾಂ.
ಸೊ ಹಾಗಾಗಿ ಅವರು twenty four bar seven cinema ಬಗ್ಗೆ ಯೋಚನೆ ಮಾಡ್ತಾರೆ. ಆಮೇಲೆ ಈ ಸಿನಿಮಾದಲ್ಲಿ ಏನು ಹೊಸಾದ್ ಮಾಡ್ಬೋದು, ಏನು ಇಂಪ್ರೊವೈಸ್ ಮಾಡ್ಬೋದು ಸರ್. ಅವರಲ್ಲಿ ಮೇನ್ ಏನಂದರೆ ಸರ್, ಎಲ್ಲರದು ನಾಡಿ ಅವ್ರಿಗೆ ಗೊತ್ತಿದೆ. ಒಬ್ಬ ಆಡಿಯನ್ಸು, ಒಬ್ಬ ಕಾಲೇಜ್ ಹುಡುಗನಿಂದ ಹಿಡಿದು ಒಬ್ಬ ತಂದೆ, ಒಬ್ಬ ಅಜ್ಜಿ, ತಾತ, ಒಬ್ರು ಮಗಳು, ಆಮೇಲೆ ಚಿಕ್ಕ ಮಗು, ಇಷ್ಟು ಜನರಿಗೂ ಇಷ್ಟ ಆಗೋ ಥರ ಒಂದು ಸಿನಿಮಾ ಮಾಡ್ತಾರೆ.
ಎಸ್. ಈಗ ಯುವ ಅನ್ನೋದು ಇಡೀ ಫ್ಯಾಮ್ಲಿ ಕುಂತ್ಕೊಂಡು ನೋಡುವಂಥ ಸಿನಿಮಾ ಆಗಿದೆ ಸರ್.
ಹೌದು ಸರ್.
ಆದರೆ ಅಲ್ಲಲ್ಲಿ ಒಂದಿಷ್ಟು ಡೈಲಾಗ್ಗಳು ಯಾರಿಗೋ ಕೌಂಟ್ರ್ ಕೊಟ್ಟಂಗಿದೆ ಅನ್ನೋದೊಂದು ಮಾತುಗಳು ಕೇಳಿ ಬರ್ತಾ ಇದೆ. ಅಂಥವ್ರಿಗೆ ಏನು ಹೇಳ್ತೀರಂತ?
ಸರ್, ಕೌಂಟ್ರ್ ಕೊಟ್ಟಿರೋದೇ ವಿಲನ್ಗೆ ಸರ್. ಅಲ್ಲಿ ಅವ್ರು ಕೌಂಟ್ರ್ ಕೊಟ್ಟಿರೋದೇ ವಿಲನ್ಗೆ.
ಹಾಂ.
ಆಮೇಲೆ ಸರ್, ಯಾವುದೂ ನಿಮ್ಮ ಪ್ರಕಾರ ಫೋರ್ಸ್ಫುಲಿ ಏನು ಹೇಳಿಲ್ಲ ಅನ್ಸುತ್ತೆ. ಆ ಸ್ಕ್ರಿಪ್ಟಿಗೆ ಏನು ಡಿಮ್ಯಾಂಡ್ ಆಗಿರುತ್ತೋ ಅದೇ ಕೌಂಟ್ರ್ ಕೊಟ್ಟಿದ್ದಾರೆ ಅವರು ಅಲ್ವಾ?
ಎಸ್.
ಅಂದರೆ ಆ ಸ್ಕ್ರಿಪ್ಟಲ್ಲಿ ಪಟಾಕಿ ಯಾವಂದೇ ಆಗಿರಲಿ ಅಂಟ್ಸೋರ್ನ
ಎಂಥ ಕಂಟೆಂಟ್
ಅಪ್ಪು ಅವರೇ ಹೇಳಿದ್ದಾರೆ.
ಆಗಿರಬೇಕು ಅಂತ ಅಪ್ಪು ಸರ್ ಹೇಳಿದ್ದು ಅದು ಆ ಪೋರ್ಷನಲ್ಲಿ ಬೇಕಾಗಿರುತ್ತೆ.
ಎಸ್.
ಸೊ ಹಾಗಾಗಿ ಆ ಪೋರ್ಷನಲ್ಲಿ ಹೇಳಿದ್ದಾರೆ
ಒಂದಿಷ್ಟು ಫನ್ನಿ ಮೂಮೆಂಟ್ಗಳು ಹೇಳಿ ಸರ್, ಶೂಟಿಂಗ್ ಸೆಟ್ಟಲ್ಲಿ ನೀವು ಇರಬೇಕಾದ್ರೆ, ಯುವ ಅವರು ಇರಬೇಕಾದ್ರೆ.
ಸರ್. ಸುಮಾರು ಫನ್ನಿ ಮೂಮೆಂಟ್ಸು, ನಾವು ಮಜಾ ಮಾಡ್ಕೊಂಡೇ ಸಿನಿಮಾ ಮಾಡಿರೋದು.
ಹಾಂ ಹಾಂ
ಇವೊಂದು ಸಿನಿಮಾ ಇದನ್ನು ವೆರಿ ಸೀರಿಯಸ್ಲಿ. ಆ ಸಿನಿಮಾ ಮಾಡ್ಬೇಕಾದ್ರೆ ಪ್ರೋಸೆಸ್ಸಲ್ಲಿ ಒಳ್ಳೆ ಫನ್ ಮಾಡಿದ್ವಿ ಸರ್, ಸಖತ್ ಫನ್ ಮಾಡಿದ್ವಿ. ಜೊತೆಗೆ ಈ ಕಾಮಿಡಿ ಸೀಕ್ವೆನ್ಸ್, ಸ್ವಿಗ್ಗಿ ಸೀಕ್ವೆನ್ಸ್ ಬಂದಾಗಂತೂ ಒಳ್ಳೆ ಫನ್ ಇತ್ತು ಸರ್.
ಹಾಂ ಹಾಂ ಹಾಂ
ಥಿಯೇಟ್ರಲ್ಲೂ ಆ ಫನ್ ಎಂಜಾಯ್ ಮಾಡಿದ್ದೀರಾ ನೀವು.
ಹಾಂ ನೋಡಿದೆ ನೋಡಿದೆ.
ನಮ್ಮ ಕೋಆರ್ಟಿಸ್ಟ್ ಶ್ರೀವತ್ಸ ಆಗಿರಲಿ, ನನ್ನ ನವೀನ್ ಅಂತ ಒಬ್ಬ ಹುಡುಗ ಇದ್ದಾನೆ, ಅವ್ನು ಮಾಡಿರೋದಾಗಿರ್ಲಿ, ಇವರೆಲ್ಲ ಸರ್ ರಿಯಲ್ ಲೈಫಲ್ಲೇ ಫನ್. ಇವರೆಲ್ಲ ಆನ್ ಸ್ಕ್ರೀನು ಫನ್ ಇದೆ, ರಿಯಲ್ ಲೈಫಲ್ಲೂ ಇವರೆಲ್ಲ ಫನ್.
ಹಾಂ ಹಾಂ
ನೀವು ಅವರು ಅವ್ರ ಇಂಟರ್ವ್ಯೂ ಎಲ್ಲ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ, ಒಳ್ಳೆ ಮಜಾ ಇದೆ ಸರ್.
ಹಾಂ ಹಾಂ ಸಪ್ತಮಿ ಗೌಡ ಇದ್ದಾರಲ್ವ, ಅವ್ರದ್ದು ನಿಮ್ಮದು ಸೀನು ಅಥವಾ ನೀವು ಒಟ್ಟಿಗೆ ಶೂಟಿಂಗ್ ಸೆಟ್ಟಲ್ಲಿ ಇದ್ದೀರಾ?
ಸರ್ ಅವ್ರದ್ದು ನಮ್ಮದು ಕೌಂಟ್ರ್ ಸೀನ್ ಒಂದು ಎರಡು ಮೂರು ಇತ್ತು, ಸ್ವಲ್ಪ ಇದಾಗಿದೆ. ಬಟ್ ಅವ್ರಿಗೆ ಒಂದು ಮೊಟ್ಟೆ ಹೊಡೆಯೋ ಸೀನು ಸೀಕ್ವೆನ್ಸ್ ಎಲ್ಲ ಇದೆ ಸರ್. ಅವರು she's already a star.
S
Kantara ಆದಮೇಲೆ ಆಲ್ ಓವರ್ the world ಅವ್ರನ್ನ ರೆಕಗ್ನೈಸ್ ಮಾಡ್ತಾರೆ. ಬಟ್ ಸರ್ ಅವ್ರೂ ಅಷ್ಟೇ ತುಂಬ ಸಿಂಪಲ್ಲು. ಆಮೇಲೆ ಸರ್ ಮೇಜರ್ ಏನಂದರೆ ಈ ಸಿನಿಮಾ ಸೆಟ್ಟಲ್ಲಿ ಎಲ್ಲರೂ ಆ ಜೋಶಲ್ಲಿ ವರ್ಕ್ ಮಾಡ್ಬೇಕಾದ್ರೆ ಒಂದು ಚಟಪಟ, ಒಂದು ಫನ್ನು, ಒಂದು ಚೇಷ್ಟೆ ಅಂದರೆ ಅವರೇ ಸಪ್ತಮಿ ಅವರು.
ಎಸ್ ಇವಾಗೆ ನೀವಿಲ್ಲದೆ ಬೇರೆಯವ್ರು ಸೆಟ್ ಆಗ್ತಿರ್ಲಿಲ್ಲ ನಾವು ಮಾತನ್ನು ಕೇಳಿ ಬರ್ತಾ ಇದೆ, ಅದಕ್ಕೆ ಏನು ನೀವು ಕ್ರೆಡಿಟ್ ತೊಗೊಳಕ್ಕೆ ಇಷ್ಟಪಡ್ತೀರ?
ಸರ್ ಏನು ಕ್ರೆಡಿಟ್ ಇಲ್ಲ ಸರ್. ಸಂತೋಷ್ ಸರ್, ಸಂತೋಷ್ ಸರು ಯಾವ ಮಕ್ಳು ಎಕ್ಸಾಮ್ ಏನೂ ಇಲ್ಲ ಸರ್.
ಹಾಂ
ಒಳ್ಳೆ ಸಿನಿಮಾ ಬಂದ್ರೆ ಎಲ್ಲಾ ಜನರು ಬರ್ತಾರೆ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ತಾರೆ ಸರ್.
ಎಸ್.
ಜನರಿಗೆ ಒಂದು ರಿಫ್ರೆಶ್ಮೆಂಟ್ ಬೇಕು, ಇದೆಲ್ಲದ್ರಿಂದ ಮನೆಯಿಂದ ಈಚೆ ಬರಬೇಕು, ಅವರು ಬಂದೇ ಬರ್ತಾರೆ. ಆದರೆ ಒಳ್ಳೆ ಕಂಟೆಂಟ್ ಇರಬೇಕು, ಕಂಟೆಂಟ್ ಇದ್ರೆ ಥಿಯೇಟ್ರಿಗೆ ಬರ್ತಾರೆ. ಸೊ ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ ಇಡೀ ತಂಡಕ್ಕೆ. ನಾನು ಹೇಳಿದ್ದೆ ಸರ್, ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದೆ, ಇದು ಈ ತಂಡದ ಗೆಲ್ಲುವ.